ಸರ್, ನೀವೇನು ಹೇಳ್ತೀರಿ?
ಆ, ಸರ್, ನಾನು ಈಗ ನನ್ನ ದೇ ನನ್ನ ದೇಶ ನನ್ನ ಮತ ನನ್ನ ದೇಶ ಎನ್ನುವಂಥ ಈ ಕಾರ್ಯಕ್ರಮ ಅಂತಂದರೆ, ನಾನು ಏನು ಹೇಳೋಕ್ಕಿಂತ ಇಷ್ಟಪಡ್ತೀನಪ್ಪ ಅಂದರೆ, ಯಾವ ಯಾವ ನಾಯಕನು ಕೂಡ ಆ ದೇಶದ ಪ್ರಗತಿ ಆ, ಸಾಧಿಸಲಿಕ್ಕೆ ಯಾರು ಹೊರಡ್ತಾರೆ, ಅವರ ಹಣದ ಅಂಶ, ಅವರ ಭ್ರಷ್ಟಾಚಾರದ ನಿರ್ಮೂಲನೆಗಾಗಿ ಯಾರು ಒಂದಿಷ್ಟು ಕೆಲಸವನ್ನು ಮಾಡ್ತಾರೆ. ಇನ್ನೊಂದು ವಿಚಾರವನ್ನು ನಾನು ಹೇಳೋದಾದರೆ, ಆ, ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿರುವಂಥ ಈ ನಮ್ಮ ಭಾಗಕ್ಕಿರುವಂಥ, ಯಾಕಪ್ಪ ಅಂತಂದ್ರೆ ನಾವು ಮ್ಯಾಲಿದ್ದವ್ರು ನೋಡಿ, ಈಗ ಸ- ಏನು ಲೋಕಸಭೆಯಲ್ಲಿದ್ದವ್ರು ನೋಡ್ರೆ, ನಾವು ಅಲ್ಲಿರುವಂಥ ನಾಯಕರು ನೋಡಿ ಇಲ್ಲೇನಾದ್ರೂ ಮತವನ್ನು ಚಲಾಯಿಸಿದ್ರೆ, ಇಲ್ಲಿ ನಮ್ಮಿರುವಂಥ ಸ್ಥಳೀಯಲ್ಲಿ ನಾವಿರುವಂಥ ಆ, ಈಗ ಯಾರೋ ಎಂ ಪಿ ಎಂ ಪಿ ನಮ್ಮಲ್ಲಿರುವಂಥವನು ಬೆ ದುರದೃಷ್ಟವಾಗಿ ರಾಜಕಾರಣ ಇಲ್ಲಿ ನಡೆದ್ರೆ ಇದು ನಮಗೆ ಭಾಳಷ್ಟು ನಷ್ಟ ನಷ್ಟಕರ ಆಗ್ತದೆ. ಯಾಕಪ್ಪ ಅಂತಂದರೆ ನಾವು ಮ್ಯಾಲಿದ್ದವ್ರು ನೋಡಿ ಮತವನ್ನು ಎಷ್ಟು ಹಾಕ್ಬೇಕನ್ನುವಂಥ ವಿಚಾರ ಇಟ್ಕೊಂಡ್ರು, ಈ ನಮ್ಮ ಸ್ಥಳೀಯಲ್ಲಿರುವಂಥ ಎಂ ಪಿಗಳನ್ನು ನೋಡಿ ಕೂಡ ಅಷ್ಟೇ ಹಾಕ್ಬೇಕಾಗ್ತದೆ. ಯಾಕಂದರೆ ನಮ್ಗೆ ಅತ್ಯಂತ ಕಷ್ಟಕರ ಆಗಿರ್ಬೋದು ನಮ್ಮ ಆ, ನಮ್ಮ ಸುಖ ಜೀವನವನ್ನು ಬಯಸೋಕ್ಕೆ ನಮ್ಮ ಹತ್ತಿರದಲ್ಲಿರುವಂಥದ್ದು. ಯಾಕಂದರೆ ಎಂ ಪಿಗಳು ಬಂದು ಇಲ್ಲಿಗೆ ಆ, ಪ್ರತಿಯೊಬ್ಬ ಜನರನ್ನು ಆ, ಪ್ರತಿಯೊಂದು ಮನೆಗೂ ಭೇಟಿ ನೀಡೋಕ್ಕೆ ಸಾಧ್ಯವಿಲ್ಲ. ಅಭಿವೃದ್ಧಿಗೊಳಿಸ್ಲಿಕ್ಕೆ ಇಲ್ಲಾಗಿರುವಂಥ ನಮ್ಮ ಆ, ಊರಲ್ಲಿ ಸುವ್ಯವಸ್ಥೆಗಳನ್ನ ನಾವು ನೋಡೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿರುವಂಥ ನಾಯಕರನ್ನು ನಾವು ಉತ್ತಮ ಇದ್ದ ನಾಯಕರನ್ನು ಆ, ಆಯ್ಕೆ ಮಾಡೋದ್ರಿಂದ ದೇಶ ಮತ್ತು ದೇ ಅವ- ಅವರು ಕೂಡ ಉತ್ತಮ ಎಂ ಪಿಗಳ ಎಂ ಪಿಗಳನ್ನು ಇರೋದ್ರಿಂದ ದೇಶ ಮತ್ತು ನಮ್ಮ ಸ್ಥಳೀಯ ಗ್ರಾಮ ಮತ್ತು ತಾಲೂಕುಗಳು, ಆ, ಜಿಲ್ಲೆಗಳು ಎಲ್ಲ ಅಭಿವೃದ್ಧಿ ಹೊಂದಲಿಕ್ಕೆ ಒಂದು ಸೂಕ್ತ ಒಂದು ಎನ್ನುವಂಥ ಮಾತನ್ನು ಹೇಳ್ತೀನಿ. ಇನ್ನಿತರ ಎಂತಪ್ಪ ಅಂದರೆ, ಈ ಲೋಕಸಭೆಯಲ್ಲಿ ನಾವು ಯಾವುದೇ ರೀತಿಯ ಯುವಕರಲ್ಲಿ ಮೊದಲು ತಿಳ್ಕೊಳ್ಳೋದ್ರೆ, ಯಾವುದೇ ರೀತಿಯ ಮಂದಿರ, ಮಠ, ಜಾತಿ ಆಧಾರಿತವಾಗಿ ಮತವನ್ನು ಚಲಾಯಿಸಬಾರ್ದು. ತಾವುಗಳು ವಿದ್ಯಾವಂತರಾಗಿ, ಮೊದಲು ಶಿಕ್ಷಣವಂತರಾಗಿ, ಆ ಸಮರ್ಥ ನಾಯಕರು, ದೇಶದ ಪ್ರಗತಿಯ ಸಾಧಕ್ಕೆ ಸಮರ್ಥ ಮತ್ತು ಬಲಿಷ್ಠ ನಾಯಕರನ್ನು, ಉತ್ತಮ ನಾಯಕರನ್ನು ಆಯ್ಕೆ ಮಾಡಬೇಕು ಅಂತ ಯುವಕರು ಆ ಯುವಕರ ಆತನ ಅರಿಯುವಂಥ ಕೆಲಸ ಆಗ್ಬೇಕನ್ನುವಂಥ ಆ ವಿಚಾರವನ್ನು ಸಹಿತ ನಾನು ಆ, ಹೇಳಲಿಕ್ಕೆ ಬಯಸ್ತೇನೆ.
ಇದಿಷ್ಟು ಯುವಜನರ ಮಾತು. ಕ್ಯಾಮ್ರಾ ಪರ್ಸನ್ ರಾಯ್ಡು ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ ಏಟ್, ರಾಯಚೂರು.